ಮನೆಯ ಒಟ್ಟು ಬಾಗಿಲುಗಳ ಸಂಖ್ಯೆ ಎಷ್ಟು ಇರಬೇಕು? ಅಂದರೆ ಟೋಟಲ್ ಆಗಿ ಒಂದು ಮನೆಗೆ ಎಷ್ಟು ಬಾಗಿಲುಗಳು ಇದ್ದರೆ ಶುಭ? ಬಹಳ ಜನರು ಇದರ ವಿಚಾರವಾಗಿ ತಿಳಿಸ್ರಿ ಅಂತ ಹೇಳ್ತಾ ಇದ್ರು. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಮನೆಗೆ ಒಟ್ಟು ಎಷ್ಟು ಬಾಗಿಲುಗಳು ಇರಬೇಕು, ವಾಸ್ತುಶಾಸ್ತ್ರದ ಪ್ರಕಾರ ಯಾವುದು ನಿಜವಾಗಿ ಬಾಗಿಲು ಎನ್ನಿಸ್ಕೊಳ್ತದೆ, ಯಾವುದು ಬಾಗಿಲು ಅಲ್ಲ ಇತ್ಯಾದಿ ವಿಷಯಗಳನ್ನು ತಿಳಿದುಕೊಳ್ಳೋಣ. ಒಟ್ಟಾರೆ ಮನೆಗೆ ಬಾಗಿಲು ಹೇಗಿರಬೇಕು, ಎಷ್ಟಿರಬೇಕು ಅನ್ನುವ ಎಲ್ಲ ವಿಚಾರಗಳನ್ನು ತಿಳಿದುಕೊಳ್ಳೋಣ. ಮನೆಯ ಒಟ್ಟು ಬಾಗಿಲುಗಳ ಸಂಖ್ಯೆ ಸಮ ಸಂಖ್ಯೆಯಲ್ಲಿ ಇರಬೇಕು, ಅಂದರೆ ಬೆಸ ಸಂಖ್ಯೆಯಲ್ಲಿ ಇರಬಾರದು ಅಂತ. ಅಂದರೆ ಇಲ್ಲಿ ನೋಡಿ, ಎರಡು, ನಾಲ್ಕು, ಆರು, ಎಂಟು, ಹನ್ನೆರಡು, ಹದಿನಾಲ್ಕು, ಹದಿನಾರು, ಹದಿನೆಂಟು ಹೀಗೆ ಇರಬೇಕು. ಹತ್ತು, ಇಪ್ಪತ್ತು, ಮೂವತ್ತು ಹೀಗೆ ಸೊನ್ನೆಯಿಂದ ಕೂಡಿದ ಸಮ ಸಂಖ್ಯೆಗಳು ಇರಬಾರ್ದು. ನೋಡಿ, ಅವು ಕೂಡ ಸಮಸಂಖ್ಯೆ, ಆದರೆ ಸೊನ್ನೆಯಿಂದ ಕೂಡಿವೆ. ಸೊನ್ನೆಯಿಂದ ಕೂಡಿದಂಥ ಸಮಸಂಖ್ಯೆಗಳು ಇರಬಾರ್ದು. ಮನೆಯ ಮುಖ್ಯ ಬಾಗಿಲು ಎಲ್ಲಕ್ಕಿಂತ ದೊಡ್ಡದಾಗಿದ್ದರೆ ಒಳ್ಳೆಯದು. ಬಾಗಿಲ ಪಡಕದ ಮೇಲೆ ದೇವರ ಚಿತ್ರಗಳನ್ನು ಕೆತ್ತಿಸುವುದು ಒಳ್ಳೆಯದಲ್ಲ. ನೋಡಿ, ಬಾಗಿಲ ಕದದ ಮೇಲೆ ದೇವರ ಚಿತ್ರಗಳನ್ನು ಕೆತ್ತಿಸ್ತಾರೆ ಬಹಳ ಜನ, ಅದು ಒಳ್ಳೆಯದಲ್ಲ. ಮತ್ತು ಕೇವಲ ಚೌಕಟ್ಟು, ಕಮಾನು ಇದ್ದರೆ ಅವುಗಳನ್ನು ಬಾಗಿಲು ಎಂದು ಪರಿಗಣಿಸಲು ಆಗುವುದಿಲ್ಲ. ನೋಡಿ, ಕದವನ್ನು ಮುಚ್ಚುವುದು ತೆಗೆಯುವುದು ಮಾಡಿದಾಗ ಅದು ನಿಜವಾದ ಬಾಗಿಲು ಅನ್ನಿಸ್ಕೊಳ್ತದೆ. ಕೇವಲ ಕಮಾನು ಅಥವಾ ಒಂದು ಚೌಕಟ್ಟು ಕುಂಡಿಸಿದರೆ ಅದನ್ನು ಬಾಗಿಲು ಅಂತ ಅನ್ನೋದಿಲ್ಲ. ಮತ್ತು ಈಗಿನ ಆಧುನಿಕ ಯುಗದಲ್ಲಿನ ಪ್ಲಾಸ್ಟಿಕ್ ಚೌಕಟ್ಟು, ಒಂದು ಪ್ಲಾಸ್ಟಿಕ್ ಅಥವಾ ಫೈಬರ್ನಿಂದ ಮಾಡಿದಂಥ ಚೌಕಟ್ಟು ಮತ್ತು ಪ್ಲಾಸ್ಟಿಕ್ನಿಂದ ಮಾಡಿದಂಥ ಕದದಿಂದ ಕೂಡಿದ ಬಾಗಿಲುಗಳನ್ನು ವಾಸ್ತುಶಾಸ್ತ್ರದ ಪ್ರಕಾರ ಬಾಗಿಲು ಎಂದು ಪರಿಗಣಿಸಲಾಗುವುದಿಲ್ಲ. ನೋಡಿ, ಟಾಯ್ಲೆಟ್ಗಳಲ್ಲೆಲ್ಲ ನಾವು ನೋಡ್ತೀವಿ ಈ ಥರದ ಬಾಗಿಲನ್ನು ಕೂಡಿಸ್ತಾರೆ, ಅವು ನಿಜವಾಗಿ ಬಾಗಿಲು ಅಂತ ಪರಿಗಣಿಸಲಾಗುವುದಿಲ್ಲ. ಇನ್ನು ನೋಡಿ, ಮನೆಯಲ್ಲಿ ಮುಖ್ಯ ಬಾಗಿಲಿನಿಂದ ನೇರವಾಗಿ ಮೂರು ಬಾಗಿಲು ಇಡಬಾರ್ದು. ಅಂದರೆ ಮುಖ್ಯ ಬಾಗಿಲಿನ ಒಳಗೊಂಡು ಮತ್ತೆ ಅದೇ ನೇರಕ್ಕೆ ಇನ್ನೂ ಎರಡು ಬಾಗಿಲುಗಳು ಇರಬಾರ್ದು. ಒಂದು ಮನೆಗೆ ಮೂರು ದಿಕ್ಕುಗಳಲ್ಲಿ ಮೂರು ಹೊರ ಬಾಗಿಲುಗಳನ್ನು ಇಡಬಾರ್ದು. ಯಾವ ಸಂದರ್ಭದಲ್ಲಿಯೂ ನೈಋತ್ಯ ದಿಕ್ಕಿನ ಕಡೆಗೆ ಮುಂಬಾಗಿಲು ಅಥವಾ ಕಂಪೌಂಡ್ ಬಾಗಿಲು ಬರಬಾರದು ಅಂತ ಕೂಡ ವಾಸ್ತುಶಾಸ್ತ್ರದಲ್ಲಿ ಇದೆ. ಇನ್ನು ವಾಸ್ತುಶಾಸ್ತ್ರದ ಪ್ರಕಾರ ಬೆಸ ಸಂಖ್ಯೆಯಲ್ಲಿ ಬಾಗಿಲುಗಳಿದ್ದರೆ ಈ ಕೆಳಗಿನಂತೆ ಅಶುಭ ಫಲಗಳು ಉಂಟಾಗುತ್ತವೆ ಎಂದು ಹೇಳಲಾಗಿದೆ. ನೋಡಿ, ಮನೆಗೆ ಒಂದೇ ಬಾಗಿಲಿದ್ದರೆ ಸದಾ ದುಡಿಮೆ, ಬೇಸರ. ಮೂರು ಬಾಗಿಲುಗಳಿದ್ದರೆ ಶತ್ರು ಭಯ, ಅರಿಷ್ಟ ಹಾಗೂ ತೊಂದರೆಗಳು ಉಂಟಾಗುವವು. ಮನೆಗೆ ಐದು ಬಾಗಿಲುಗಳಿದ್ದರೆ ಚಿಂತೆ, ಗಡಿಬಿಡಿಯ ಜೀವನ. ಮನೆಗೆ ಏಳು ಬಾಗಿಲುಗಳಿದ್ದರೆ ಸದಾ ಜಗಳ, ಮಾನಸಿಕ ನೆಮ್ಮದಿ ಇಲ್ಲದಿರುವುದು. ಮನೆಗೆ ಒಂಬತ್ತು ಬಾಗಿಲುಗಳಿದ್ದರೆ ವ್ಯವಹಾರದಲ್ಲಿ ಹಾನಿ, ಅನಾರೋಗ್ಯ. ಇನ್ನು ಮನೆಗೆ ಹನ್ನೊಂದು ಬಾಗಿಲುಗಳಿದ್ದರೆ ಆಗಾಗ ವ್ಯಾಜ್ಯ, ಕೋರ್ಟು ಕಚೇರಿ ಅಂತ ಅಲೆಯೋದು, ವ್ಯಾಪಾರದಲ್ಲಿ ನಷ್ಟ ಹಾಗೂ ಕಂಟಕಗಳು. ಮನೆಗೆ ಹದಿಮೂರು ಬಾಗಿಲುಗಳಿದ್ದರೆ ಸದಾ ಕಿರಿಕಿರಿ, ಜಗಳ, ಅನಾರೋಗ್ಯ, ಅಪಘಾತಗಳಾಗುವ ಸಂಭವ. ಮನೆಗೆ ಹದಿನೈದು ಬಾಗಿಲುಗಳಿದ್ದರೆ ವ್ಯವಹಾರದಲ್ಲಿ ಹಾನಿ, ಸೋಲು, ಬದುಕಿನಲ್ಲಿ ನೆಮ್ಮದಿ ಇಲ್ಲದಿರುವುದು. ನೋಡಿ ಸ್ನೇಹಿತರೆ, ಇಷ್ಟೊಂದು ನಾವು ಬಾಗಿಲ ಬಗ್ಗೆ ತಿಳಿದುಕೊಂಡೆವು. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಹೀಗೆ ಅನೇಕ ವಿಚಾರಗಳ ಬಗ್ಗೆ ಈ ಚಾನೆಲ್ನಲ್ಲಿ ನಿಮಗೆ ತಿಳಿಸಲಾಗುವುದು. ಎಲ್ಲರಿಗೂ ವಂದನೆಗಳು.